ಇದೇ ತಿಂಗಳು 13ನೇ ತಾರೀಕು ಶನಿವಾರ ಬೆಳಗ್ಗೆ 10 ಗಂಟೆಯಲ್ಲಿ ಶಿರಾ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರ, ಮುಖಂಡರ, ಅಭಿಮಾನಿಗಳ ಮತ್ತು ಹಿತೈಷಿಗಳ ಸಭೆಯನ್ನು ಕರೆದಿದೆ. ಈ ಸಭೆಯನ್ನು ಕೂಡ ಹಿಂದೆ ಕರೆದಿದ್ದು, ಅವರು ನಾಮಿನೇಷನ್ ಫೈಲ್ ಮಾಡಿದ್ದಾದ ಮೇಲೆ ಸಭೆ ಕರಿಬೇಕು ಅಂತೇಳಿ ತೀರ್ಮಾನದ ಹಿನ್ನೆಲೆಯಲ್ಲಿ ಅದು ಮುಂದೂಡಲ್ಪಟ್ಟಿತ್ತು. ಈಗ ಶನಿವಾರ ದಿವಸ ಸಭೆ ಇದೆ. ಸಭೆಗಿರ್ತಕ್ಕಂಥದ್ದು ಕೇವಲ ಇನ್ನೊಂದು ದಿವಸ ಮಾತ್ರ. ಇವತ್ತು ನಾಳೆ ಆದರೆ ನಾಡಿದ್ದು ಸಭೆ ಇದೆ. ಆ ಕಾರಣ ಬಂದು ಚಂದ್ರಪ್ಪನವರು ಕೂಡ ಅವತ್ತು ಅಭ್ಯರ್ಥಿಯಾಗಿ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಇವತ್ತು ಯಾವ ರೀತಿಯಾಗಿ ಸಂಘಟನೆ ಆಗಬೇಕು, ಏನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ತಾವೆಲ್ಲರೂ ಕೂಡ ಬರಬೇಕು ಅಂತೇಳಿ ವಿನಂತಿ ಮಾಡ್ತಿದ್ದೇನೆ. ಇವತ್ತು ಇಬ್ಬರು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು ಮತ್ತು ಯುವಕ ಕಾಂಗ್ರೆಸ್ ಅಧ್ಯಕ್ಷರು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು, ಇವರೆಲ್ಲರ ಪರವಾಗಿ ST ಮತ್ತು SC ಘಟಕದ ಎಲ್ಲ ಅಧ್ಯಕ್ಷರುಗಳ ಪರವಾಗಿ ನಾನು ವಿನಂತಿ ಮಾಡ್ತಿದ್ದೇನೆ. ಶನಿವಾರ ಬೆಳಗ್ಗೆ 10 ಗಂಟೆಗೆ ತಾವೆಲ್ಲರೂ ಕೂಡ ಬರಬೇಕು ಮತ್ತು ಈ ಸಭೆಯನ್ನು ಯಶಸ್ವಿಯಾಗಿ ಮಾಡಬೇಕು. ಮತ್ತು ಎಲ್ಲ ಒಂದು ಕಡೆಗೆ ಕಾಂಗ್ರೆಸ್ಸಿನ ಅಭ್ಯರ್ಥಿ ಜಯಗಳಿಸೋದಕ್ಕೆ ಎಲ್ಲ ರೀತಿಯಾದಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು 26-4-2024 ರಂದು ನಡೆಯುವ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಸಿರಾ ತಾಲೂಕು ಕಾಂಗ್ರೆಸ್ಸಿನಿಂದ 13-4-24ರಂದು ಕಾಂಗ್ರೆಸ್ ಕಾರ್ಯಕರ್ತರ, ಮುಖಂಡರ ಹಾಗೂ ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಸದಸ್ಯರ ಪೂರ್ವಭಾವಿ ಸಭೆಯನ್ನು ಸಿರಾದಲ್ಲಿರುವ ಕಾಂಗ್ರೆಸ್ ಆಫೀಸ್ನಲ್ಲಿ ಟಿಬಿ ಜಯಚಂದ್ರ ಅವರ ನಿವಾಸದಲ್ಲಿ 13-4-24ರಂದು 10 ಗಂಟೆಗೆ ಕರೆದಿರ್ತೀವಿ. ದಯಮಾಡಿ ಎಲ್ಲ ಕಾಂಗ್ರೆಸ್ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರು ಎಲ್ಲ ಭಾಗವಹಿಸಿ ಚಂದ್ರಪ್ಪ ಅವರ ಗೆಲುವಿಗೆ ಶ್ರಮಿಸಬೇಕು. ಆ ಬಗ್ಗೆ ತಾವೆಲ್ಲರೂ ಕೂಲಂಕುಷವಾಗಿ ಇದು ಮಾಡಿಕೊಂಡು ಅವರಿಗೆ ಗೆಲುವಿನ ಇದನ್ನು ಕೊಡೋದಕ್ಕೋಸ್ಕರ ತಾವು ಎಲ್ಲ ತಪ್ಪದೇ ಸಭೆಗೆ ಆಹ್ವಾನಿಸ್ತಾ ಇದ್ದೀವಿ. ತಪ್ಪದೇ ಎಲ್ಲ ಕಾಂಗ್ರೆಸ್ ಮುಖಂಡರು ಸಿರಾ ತಾಲೂಕಿನ ಕಾಂಗ್ರೆಸ್ ಕಚೇರಿಗೆ ಆಗಮಿಸತಕ್ಕಂಥದ್ದು ಕೇಳ್ಕೊಳ್ತೀವಿ.